ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲ್ಗೆ ಸ್ವಾಗತ. ಹಾಗೆ ಇದು ನಾವು ಬೀಚ್ಗೆ ಹೋದ ದಿನದ ನೆಕ್ಸ್ಟ್ ಡೇಯ ವಿಡಿಯೋ ಇದು. ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಪದಾರ್ಥಕ್ಕೆ ಮೀನು ತಗೊಳ್ಳಿಕ್ಕೆ ಬಂದಿದ್ದೀವಿ. ನನ್ನ ಅಕ್ಕನ ಮಗಳು ಮೀನು ಮಾರುವವರ ಹತ್ರ ಕ್ರ್ಯಾಬ್ ಇದ್ದರೆ ಕೊಡಿ ಅಂತ ಕೇಳ್ತಾ ಇದ್ಲು. ಹಾಗೆ ಅವರು ತಮಾಷೆ ಮಾಡ್ತಾ ಇದ್ದಾರೆ, ನನ್ನ ಜೊತೆ ಇಂಗ್ಲೀಷಲ್ಲಿ ಮಾತಾಡಬೇಡಿ, ನಮಗೆ ಬಂಗುಡೆ ಬೂತಾಯಿ ಅಂತ ಹೇಳಿದರೆ ಮಾತ್ರ ಅರ್ಥ ಆಗುತ್ತೆ ಅಂತ ಹೇಳಿ. ಹಾಗೆ ಇವತ್ತು ಅತ್ತೆ ಮನೆಯಲ್ಲಿ ನಮಗೋಸ್ಕರ ಸ್ಪೆಷಲ್ ಲಂಚ್ ರೆಡಿ ಮಾಡ್ತಾ ಇದ್ದಾರೆ. ಅತ್ತೆ ಮನೆ ಅಂತ ಹೇಳುವಾಗ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಾನು ತುಂಬ ಸರಿ ಅತ್ತೆ ಮನೆ ಅತ್ತೆ ಮನೆ ಅಂತ ಹೇಳ್ತಾನೆ ಇರ್ತೀನಿ. ಆದರೆ ಸಂಬಂಧದಲ್ಲಿ ಅದು ತುಂಬ ಮಂದಿ ಇದ್ದಾರೆ ಅತ್ತೆ ಅಂದರು. ಯಾಕಂದರೆ ನಮ್ಮ ಸಂಬಂಧಗಳೇ ಹಾಗೆ ಅಲ್ವಾ. ಅತ್ತೆ ಅಂದ್ರಾಗಿರ್ಬೋದು, ಚಿಕ್ಕಮ್ಮ, ದೊಡ್ಡಮ್ಮ ಅಂತೇಳಿ ನಮಗೆ ಕೇವಲ ಒಬ್ಬರೇ ಇರೋದಿಲ್ಲ, ತುಂಬ ಮಂದಿ ಇರ್ತಾರೆ. ಹಾಗೆ ಇದು ನನ್ನ ತವರು ಮನೆಯಲ್ಲಿರುವಂಥ ಅತ್ತೆ ಮನೆ. ನಾವಲ್ಲೇ ಇದ್ವಿ ಮೊನ್ನೆ ಹೋಗಿ. ಹಾಗೆ ಅಲ್ಲಿ ನಮಗೋಸ್ಕರ ಫುಡ್ ಇವತ್ತು ಸ್ಪೆಷಲ್ಲಾಗಿ ನನ್ನ ಅತ್ತೆ ಮಗಳು ರೆಡಿ ಮಾಡ್ತಾ ಇದ್ದಾಳೆ. ಅವಳ ಜೊತೆಗೆ ನಮ್ಮ ಮಕ್ಕಳು ಕೂಡ ಸೇರಿಕೊಂಡಿದ್ದಾರೆ. ಹಾಗೆ ಇವತ್ತು ಅತ್ತೆ ಮಗಳು ಚಿಕನ್ ಕಬಾಬ್ ಮಾಡೋದಕ್ಕೋಸ್ಕರ ಮಿಕ್ಸಿಂಗ್ ರೆಡಿ ಮಾಡ್ತಾ ಇದ್ದಾಳೆ. ಹಾಗೆ ಮಕ್ಕಳೆಲ್ಲ ತುಂಬ ಹರಟೆ ಮಾಡ್ತಾಯಿದ್ರು, ಗಲಾಟೆ ಮಾಡ್ತಾಯಿದ್ರು, ನಾನು ಹಾಕ್ತೀನಿ ನಾನು ಹಾಕ್ತೇನೆ ಅಂತೇಳಿ. ಆದರೂ ಕೂಡ ಅವಳಿಗೆ ತುಂಬಾ ಪೇಷನ್ಸ್ ಅಂತಲೇ ಹೇಳ್ಬೋದು. ಅವಳೊಂಚೂರು ಮಕ್ಕಳಿಗೆ ಬೈಯೋದಾಗಿರ್ಬೋದು ಅಥವಾ ಜೋರು ಮಾಡೋದಾಗಿರ್ಬೋದು ಮಾಡೋದೇ ಇಲ್ಲ. ಆ್ಯಕ್ಚುಲಿ ನಾವು ಅಡುಗೆ ಮಾಡುವಾಗ ನಮ್ಮ ಮಕ್ಕಳು ಬಂದು ಹಠ ಮಾಡಿದರೆ ಖಂಡಿತವಾಗ್ಲೂ ನಾವು ಬೈತೀವಿ, ಜೋರು ಮಾಡ್ತೀವಿ. ಆದರೆ ಅವಳು ಯಾವತ್ತೂ ಹಾಗೆ, ಅವಳು ಮೊದಲಿಂದಲೂ ಹಾಗೆ, ಅವಳು ಯಾರಿಗೂ ಜೋರು ಮಾಡೋದಾಗಿರ್ಬೋದು, ಬೈಯೋದಾಗಿರ್ಬೋದು ಮಾಡೋದಿಲ್ಲ. ತುಂಬಾ ತಾಳ್ಮೆ ಅಂತಲೇ ಹೇಳ್ಬೋದು. Yes, finally chicken kebab ready ಆಯಿತು. ಹಾಗೆ ಅದರ ಜೊತೆಗೆ fish fry ಕೂಡ ಮಾಡಿದರು. ಹಾಗೆ ಚಿಕನ್ ಸಾರು, ಹಾಗೆ ಕೋಳಿ ರೊಟ್ಟಿ, ಹೀಗೆ ಫುಡ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಅದರ ಜೊತೆಗೆ ನಾವು ಈವ್ನಿಂಗ್ ಮಕ್ಕಳೆಲ್ಲ ಶಾರ್ಟ್ ವೀಡಿಯೋಗೋಸ್ಕರ ಕೆಲವೊಂದು ಡ್ಯಾನ್ಸ್ ಮಾಡಿದ್ರು. ಹಾಗೆ ಅದನ್ನು ವೀಡಿಯೋ ಕೂಡ ಮಾಡಿದ್ವಿ ನಾವು. ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡಿದ್ದಾಳೆ ನೋಡಿ, ತುಂಬಾ ಇಂಟ್ರೆಸ್ಟ್ ಅವರಿಗೆ ಇದೆಲ್ಲ ಅಂದರೆ. ಹಾಗೆ ಈ ವಿಡಿಯೋ ಎಲ್ಲ ಮಾಡಿ ನೈಟ್ ಹೊತ್ತಲ್ಲಿ ನನ್ನ ಅಕ್ಕ ಇವತ್ತು ಬೆಳಗಾವಿಗೆ ಹೊರಟಿದ್ದಾಳೆ. ತುಂಬಾ ಬೇಜಾರಾಗ್ತಾ ಇದೆ.
ಇಷ್ಟು ದಿವಸ ಒಟ್ಟಿಗೆ ಇದ್ದು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಇವತ್ತು ಅವಳು ರಿಟರ್ನ್ ಹೋಗ್ತಾ ಇರೋದು ತುಂಬಾ ಬೇಜಾರು. ಬಟ್ ಆದರೆ ಏನು ಮಾಡಲಿಕ್ಕಾಗುತ್ತಲ್ವಾ. ಹಾಗೆ ಮಗಳಿಗೆ ಶಾಲೆ, ಹಾಗೆ ಅಕ್ಕನಿಗೆ ಜಾಬ್ ಅಂತ ಇರುವಾಗ ಹೆಚ್ಚು ದಿವಸ ಬಂದು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ. ಹಾಗೆ ಅವಳು ಬೇಗನೆ ರಿಟರ್ನ್ ಬೆಳಗಾವಿಗೆ ಹೊರಟ್ಲು. ಆದರೆ ನಮಗಂತೂ ತುಂಬಾ ಬೇಜಾರಾಗ್ತಾ ಇದೆ. ಹಾಗೆ ನಾನು ನನ್ನ ಮಗಳು ಅವರ ಜೊತೆ ಹೋಗಿ ಅವರನ್ನು ಬಸ್ ತನಕ ಬಿಟ್ಟು ರಿಟರ್ನ್ ನಾವು ಕೂಡ ಮನೆಗೆ ಬಂದ್ವಿ. ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಬಂದ್ವಿ. ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಅವರಿಗೆ ಅವಳನ್ನು ಬಿಡೋದಕ್ಕೆ ಬರೋದಕ್ಕೆ ಆಗಲಿಲ್ಲ. ಆ ಕಾರಣಕ್ಕಾಗಿ ನಾನು ಮತ್ತು ನನ್ನ ಮಗಳು ಅವ್ರ ಜೊತೆ ಬಂದು ಅವರನ್ನು ಬಸ್ ತನಕ ಬಿಟ್ಟು ಹಾಗೆ ನಾವು ರಿಟರ್ನ್ ನನ್ನ ಮನೆಗೆ ನಾನು ಹೋದೆ. ತುಂಬಾ ಬೇಜಾರಾಯಿತು ಆ್ಯಕ್ಚುಲಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.